ಸಮಗ್ರತೆಗೆ, ಭಾರತದ ಅಭಿವೃದ್ಧಿಗೆ ಅದು ಕುಂಠಿತ. ಹೀಗಾಗಿ ಇದೊಂದು ಬಹಳ ಜಟಿಲವಾಗಿ ಮಾಡಿಕೊಂಡಿರೋ, ನಾವೇ ಜಟಿಲವಾಗಿ ಮಾಡಿಕೊಂಡಿರುವಂತ ಒಂದು ವ್ಯವಸ್ಥೆ. ಜಟಿಲ ಇಲ್ಲ ಇದು. ಹೃದಯ ದೊಡ್ಡದಿದ್ರೆ, ಮನಸ್ಸು ದೊಡ್ಡದಿದ್ರೆ ಈ ಸಮಸ್ಯೆ ದೊಡ್ಡದಲ್ಲ. ನಮ್ಮ ಮನಸ್ಸುಗಳು ಸಂಕುಚಿತವಾಗಿ, ನಮ್ಮ ಮನಸ್ಸುಗಳು ನಾವು ಸಣ್ಣವರಾಗಿ ಯೋಚನೆ ಮಾಡಿದಾಗ ಇದು ಬಹಳ ಜಟಿಲ ಕಾಣ್ತದೆ. ಇತರರನ್ನ ಗೌರವಿಸುವುದು ಮತ್ತು ಅವ್ರನ್ನ ಸ್ವೀಕಾರ ಮಾಡುವುದು, ಇವೆರಡು ಕೆಲಸಗಳು ಸಾಮಾಜಿಕವಾಗಿ ಆಗ್ಬೇಕು. ಸರ್ಕಾರ ವ್ಯವಸ್ಥೆಯಲ್ಲಿ ಈ ಸಮುದಾಯಕ್ಕೆ ಅವಕಾಶಗಳನ್ನ ಕೊಡಬೇಕು. ಇಷ್ಟೇ ಆಗ್ಬೇಕಾಗಿರೋದು. ಬುದ್ಧಿವಂತಿಕೆಯಲ್ಲಿ ನಾವು ಯಾರು ಕೂಡ ಕಡಿಮೆ ಇಲ್ಲ. ಯಾವ್ದಾದ್ರು ಕೆಲಸವನ್ನ ಕೊಟ್ರೆ ಅಚ್ಚುಕಟ್ಟಾಗಿ ಮಾಡುವಂತ ಶಕ್ತಿ ನಿಮ್ಮಲ್ಲಿದೆ. ಅದಕ್ಕೆ ಉದಾಹರಣೆ, ಇವತ್ತು ನಮ್ಮ ದೇಶದಲ್ಲಿ ಅತಿ ದೊಡ್ಡ ಕ್ರಾಂತಿ ಆಗಿರೋದು ಇವತ್ತು ದೇಶದ ಸ್ವಾವಲಂಬನೆಯ ಮತ್ತು ಸ್ವಾಭಿಮಾನ ಭಾರತ ಆಗಿದ್ದು ಯಾರಿಂದ ಅಂತಂದ್ರೆ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕ ಬಾಬು ಜಗಜೀವನ್ ರಾಮ್. ಭಾರತದ ಕೃಷಿ ಸಚಿವರಾಗಿ 60 ಮತ್ತು 70ರ ದಶಕದಲ್ಲಿ ಏನು ನಮಗೆ ಬರಗಾಲ ಪೀಡಿತವಾಗಿದ್ದಂತ ಈ ದೇಶ ಆಹಾರದಲ್ಲಿ ಕೊರತೆ ಇಟ್ಟುಕೊಂಡು ಸಂಕಷ್ಟದಲ್ಲಿ ಬೇರೆ ದೇಶಕ್ಕೆ ಭಿಕ್ಷೆ ಬಿಡ್ತಿರುವಂತಹ ದೇಶವನ್ನ ಹಸಿರು ಕ್ರಾಂತಿಯನ್ನ ಮಾಡಿ ವೈಜ್ಞಾನಿಕವಾಗಿ ಕೃಷಿಯನ್ನ ತಂದು ಹೊಸ ಬೀಜಗಳು, ಹೊಸ ತಳಿಗಳನ್ನ ಆವಿಷ್ಕಾರ ಮಾಡೋದಕ್ಕೆ ಅವಕಾಶಗಳನ್ನ ಮಾಡಿಕೊಟ್ಟು ಇವತ್ತು ಆಹಾರದಲ್ಲಿ ಸ್ವಾವಲಂಬನೆಯನ್ನ ತಂದಂತ ಕೀರ್ತಿ ಹಸಿರು ಕ್ರಾಂತಿಯ ಹರಿಕಾರ ಬಾಬು ಜಗಜೀವನ್ ರಾಮ್. ಅವರು ಯಾವುದೇ ಸಮುದಾಯವನ್ನ ನೋಡಿ ಮಾಡಲಿಲ್ಲ. ಇಡೀ ಭಾರತ ದೇಶದ ರೈತರಿಗೆ ಬೆಳೆಯೋದಕ್ಕೆ ಮತ್ತು ಇತರ ಎಲ್ಲರಿಗೂ ಕೂಡ ಹೊಟ್ಟೆ ತುಂಬುವ ಸಲುವಾಗಿ ಕೆಲಸವನ್ನು ಮಾಡಿದರು. ಯಾವ ದೇಶ ಆಹಾರದಲ್ಲಿ ಸ್ವಾವಲಂಬನೆ ಇರ್ತದೋ ಆ ದೇಶ ಮಾತ್ರ ಸ್ವಾಭಿಮಾನಿ ಆಗಕ್ಕೆ ಸಾಧ್ಯ. ಯಾವ ದೇಶದಲ್ಲಿ ಆಹಾರದ ಕೊರತೆ ಇದೆ ಆ ದೇಶ ಎಂದೂ ಕೂಡ ಸ್ವಾವಲಂಬನೆ ಆಗಕ್ಕೆ ಸಾಧ್ಯನೇ ಇಲ್ಲ, ಸ್ವಾಭಿಮಾನ ಆಗಕ್ಕೆ ಸಾಧ್ಯನೇ ಇಲ್ಲ. ಅಂತ ಮಹತ್ವ ಕಾರ್ಯನ ಮಾಡಿದ್ದೀವಿ. ಆದ್ರೆ ದುರ್ದೈವ ಬೇರೆಯವರು ಹೇಳೋದಿಲ್ಲ, ನೀವು ತಿಳ್ಕೊಂಡಿಲ್ಲ, ನೀವು ತಿಳ್ಕೊಂಡಿಲ್ಲ. ನೀವು ತಿಳ್ಕೊಂಡು ನೀವು ಹೇಳಿದಾಗ ಅದು ಜಗತ್ತಿಗೆ ಗೊತ್ತಾಗ್ತದೆ. ಎಚ್ಚೆತ್ಕೊಳ್ಬೇಕು. ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ದು, ನಾವೆಲ್ಲ ಎಚ್ಚೆತ್ತುಕೊಳ್ಬೇಕು, ಸಂಘಟಿತರಾಗಬೇಕು, ಹೋರಾಟವನ್ನ ಮಾಡಬೇಕು, ಶಿಕ್ಷಣವನ್ನ ಪಡಿಬೇಕು ಅಂತ ಹೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ರು. ಈ ಉದ್ದೇಶದಿಂದ ಹೇಳಿದ್ದಾರೆ. ನಾನು ಬೇರೆ ಬೇರೆ ವಿಚಾರ ಇದೆ, ಇನ್ನೊಂದ್ಸತಿ ನಾನು ಬಂದಾಗ ದೊಡ್ಡ ಸಭೆಯಲ್ಲೆಲ್ಲ ಮಾತಾಡ್ತೇನೆ. ಈಗ ನಾನು ಸೀಮಿತವಾಗಿ ಹಾವೇರಿ ಗದಗ ಲೋಕಸಭಾ ಕ್ಷೇತ್ರದಲ್ಲಿ ಈ ಸಮುದಾಯಕ್ಕೆ ಒಂದು ಗೌರವಯುತವಾದಂತಹ ಸ್ಥಾನ, ಸ್ವಾಭಿಮಾನದ ಬದುಕು, ಆರ್ಥಿಕ ಸ್ವಾವಲಂಬನೆಯ ಬದುಕನ್ನು ಕೊಡಲು, ಮಕ್ಕಳಿಗೆ ಉತ್ತಮ ಶಿಕ್ಷಣ ಕೊಡಲು ನಿರಂತರವಾಗಿ ನಾನು ಪ್ರಯತ್ನವನ್ನ ಮಾಡ್ತೇನೆ. ನಾನು ನಿಮ್ಮನ್ನು ಒಬ್ಬನಾಗಿ ಆ ಕೆಲಸ ಕಾರ್ಯಗಳನ್ನು ನಾನು ಮಾಡ್ತೇನೆ. ನೀವು ಇನ್ನು ಮುಂದೆ ನಮ್ಗೆ ಯಾರದಾರಪ್ಪ, ನಾವೇನ್ ಮಾಡೋದಪ್ಪ ಅನ್ನುವಂಥ ಹತಾಶ ಮನೋಭಾವನೆಯನ್ನು ಬಿಡ್ರಿ. ನೀವು ನಿಮ್ಮ ಒಬ್ಬ ಸೋದರನನ್ನ ದಿಲ್ಲಿಯ ಪಾರ್ಲಿಮೆಂಟಿಗೆ ಕಳಿಸ್ತಾ ಇದ್ದೀರಿ. ನಿಮ್ಮ ಒಬ್ಬ ಸೋದರನ ಹಲವಾರು ಸವಾಲುಗಳನ್ನು ನಾನು ಕೂಡ ಎದುರಿಸಿದ್ದೇನೆ. ಯಾವ ತತ್ವ ಸಿದ್ಧಾಂತಗಳಿಗೆ ನಾನು ನಂಬಿಕೆ ಇಟ್ಟಿದ್ದೇನೆ, ನಾನು ಆಡಳಿತ ಮಾಡುವಾಗ ಆ ತತ್ವ ಸಿದ್ಧಾಂತಗಳನ್ನ ಜಾರಿ ಮಾಡದೇ ಇದ್ರೆ ಏನ್ ಪ್ರಯೋಜನ? ಬರೀ ಭಾಷಣಕ್ಕಾಗುತ್ತೆ. ಅದಕ್ಕಾಗಿ ಆ ಕಠಿಣ ನಿರ್ಣಯಗಳನ್ನ ಏನು ಮಾಳಿಗೆಯವರು ಮತ್ತೆಲ್ಲರೂ ಹೇಳಿದ್ರು, ಆ ನಿರ್ಣಯಗಳನ್ನ ನಾನು ತೆಗೆದುಕೊಂಡಿದ್ದೇನೆ. ಹಲವಾರು ವಿರೋಧಿಗಳ ಮಧ್ಯೆನೂ ಕೂಡ ಕೆಲಸ ಕಾರ್ಯಗಳನ್ನು ಮಾಡಿದ್ದೇನೆ. ನಾವು ಇವತ್ತು ಈ ಸಮಾಜ ಏಳಿಗೆ ಆಗಬೇಕು ಅನ್ನುವಂಥ ಕಾರಣದಿಂದ ನಾವು ಏನು ನಿರ್ಣಯವನ್ನು ಮಾಡಿದ್ದೇವೆ, ಆ ನಿರ್ಣಯ ಸಾಕಾರ ಆಗುವವರೆಗೂ ನಾವೆಲ್ಲರೂ ಒಗ್ಗಟ್ಟಾಗಿ ಕೆಲಸವನ್ನು ಮಾಡೋಣ ಅನ್ನುವಂಥ ಕರೆಯನ್ನು ಕೊಡ್ತಾ ಇದ್ದೇನೆ. ಈ ಅಭಿನಂದನೆಗಾಗಿ ನಿಮಗೆ ಕೋಟಿ ಕೋಟಿ ನಮನಗಳು. ಈ ಅಭಿನಂದನೆಗೆ ಅರ್ಹರು ತಾವಾಗಿದ್ದೀರಿ. ಒಂದೇ ಒಂದು ಕಿವಿ ಮಾತನ್ನ ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಇಲ್ಲಿ ಸ್ಟೇಜ್ ಮೇಲೆ ಕೂತೋರು ನೀವೆಲ್ಲ ಒಂದಾಗಬೇಕು, ಅಂದಾಗ ಮುಂದಿದ್ದವರು ನಿಮ್ ಸಹಾಯ. ಒಗ್ಗಟ್ಟಿನಲ್ಲಿ ಬಲ ಇದೆ, ಸ್ಥಾನ ಒಂದೇ ಇರ್ತದೆ, ಯಾರೊಬ್ಬರು ಹಾಕ್ಬೇಕು. ಆದ್ರೆ ಯಾರೋ ಆಗ್ತಾರೆ. ಈಗ ನೋಡ್ರಿ, ರಾಜಕಾರಣದಾಗ ಒಂದು ಸರಳವಾದಂತ ಒಂದು ಫಾರ್ಮುಲಾ ಐತಿ. ಏನಪ್ಪಾ ಅಂತಂದ್ರ, 4 ಮಂದಿ ನನ್ನ ಮಾತು ಕೇಳ್ಬೇಕು ಅಂದ್ರ ಕೇಳ್ರಿ, ಲಕ್ಷ್ಯ ಕೊಟ್ಟು ಕೇಳ್ರಿ, ಮೇಲಿದ್ದವ್ರಿಗೆ ಅದು ನಿಮ್ಗೆಲ್ಲ. ನಾವು ಏನ 4 ಮಂದಿ ನಮ್ಮ ಮಾತು ಕೇಳ್ಬೇಕು ಅಂದ್ರೆ ನಾವೇನು ಆಗ್ಬಾರ್ದು. 4 ಮಂದಿ ನಮ್ಮ ಮಾತು ಕೇಳ್ಬೇಕು, ನಾವೇನು ಆಗ್ಬಾರ್ದು. ನಾನೇನಾರು ಆಗ್ಬೇಕಂದ್ರೆ 4 ಮಂದಿ ಮಾತು ನಾನು ಕೇಳ್ಬೇಕು. ನಾನೇನಾರು ಆಗ್ಬೇಕಂದ್ರೆ 4 ಮಂದಿ ಮಾತು ನಾನು ಕೇಳ್ಬೇಕು. ನಾನು ಆಗ್ಬೇಕು, ನನ್ನ ಮಾತು ಎಲ್ಲರೂ ಕೇಳ್ಬೇಕು ಅಂದ್ರೆ ಈಗಿನ ಕಾಲದಾಗ ನಡೀತದೆ. ಈ ಗುಟ್ಟನ್ನ ಅರ್ಥ ಮಾಡ್ಕೊಂಡು ಎಲ್ಲರೂ ವಿಶ್ವಾಸ ತೆಗೆದುಕೊಂಡು ಮುಂದೆ ಹೋಗೋಣ. ಯಶಸ್ಸು ಖಂಡಿತ ಬರ್ತದೆ.
ಇನ್ನು ಎರಡನೇದಾಗಿ, ಈ ರಾಜಕೀಯ ಎಲೆಕ್ಷನ್ ಪ್ರಜಾಪ್ರಭುತ್ವದಲ್ಲಿ ಎಲ್ಲ ವರ್ಗದವರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಹೋದಾಗುತ್ತೆ, ಒಂದೇ ವರ್ಗದಿಂದ ಆಗುದಿಲ್ಲ. ನಮ್ಮ ರಾಜಕೀಯ ಸಾಮಾಜಿಕ ವ್ಯವಸ್ಥೆ ಹಂಗಿದೆ, ನಾವು ಮಾಡಿಲ್ಲ, ರಾಜಕೀಯ ಸಾಮಾಜಿಕ ವ್ಯವಸ್ಥೆ ಹಂಗಿದೆ. ಹೀಗಾಗಿ ಇತರ ಸಮಾಜವನ್ನೂ ಕೂಡ ಎಲ್ಲರನ್ನೂ ಕೂಡ ವಿಶ್ವಾಸಕ್ಕೆ ತೆಗೆದುಕೊಂಡು ಹೋಗುವಂತ ಕೆಲಸವನ್ನ ಮಾಡಬೇಕು. ಅದೇ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ದು ಅದೇ, ಬಸವಣ್ಣ ಹೇಳಿದ್ದು ಅದೇ. ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡು ಹೋಗೋಣ, ನಮ್ಮ ಸ್ವಾಭಿಮಾನನ ಉಳಿಸ್ಕೊಂಡು ಹೋಗೋಣ, ನಮ್ಮ ಭವಿಷ್ಯಕ್ಕಾಗಿ ನಾವು ಒಗ್ಗಟ್ಟಾಗಿ ದುಡಿಯೋಣ, ನಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ನಾವು ಇನ್ನಷ್ಟು ತ್ಯಾಗವನ್ನು ಮಾಡೋಣ, ಒಂದು ಬದಲಾವಣೆಯನ್ನ ತರೋಣ. ನಮ್ಮ ಬದುಕಿಗೆ ನಡೆದು ಹೋಯ್ತು ಮುಂದಾದ್ರೆ ನಮ್ಮ ಮಕ್ಕಳ ಬದುಕಿಗೆ ಆಗ್ಬಾರ್ದು. ಅವರು ಇತರರಂತೆ ಒಳ್ಳೆ ರೀತಿಯಲ್ಲಿ ಬಾಳಬೇಕು, ವಿದ್ಯಾವಂತರಾಗಿ, ಬುದ್ಧಿವಂತರಾಗಿ, ಬೇರೆ ಬೇರೆ ಕ್ಷೇತ್ರದಲ್ಲಿ ಮುಂದೆ ಬಂದು ಮುಖ್ಯವಾಹಿನಿಗೆ ಬಂದು ದೇಶದ ಉನ್ನತ ಸ್ಥಾನದಲ್ಲಿ ಅವರು ಬಂದು ಬದುಕಬೇಕು. ಇದು ನಮ್ಮ ಕನಸು. ಆದ್ರಿಂದ ಆ ಕೆಲಸವನ್ನು ಮಾಡೋ ಸಲುವಾಗಿ ಸ್ವಲ್ಪ ಸಮಯ ಹಿಡಿಬಹುದು, ಇಲ್ಲ ಅಂತ ನಾನು ಹೇಳೋದಿಲ್ಲ, ನಾಳೆ ಆಗ್ಬಿಡುತ್ತೆ ಅಂತ ನಾನು ಹೇಳಲ್ಲ. ಆದ್ರೆ ಆ ಗುರಿಯತ್ತ, ಆ ದಿಕ್ಕಿನಲ್ಲಿ ನಾವು ಹೋಗ್ಬೇಕು, ವೇಗದಲ್ಲಿ ಹೋಗ್ಬೇಕು ಅಂದ್ರೆ ನಾವು ಎಲ್ಲರೂ ಒಗ್ಗಟ್ಟಾಗಿ ಕೆಲಸವನ್ನು ಮಾಡೋಣ. ನಾನು ಬರುವಂತ ದಿನಗಳಲ್ಲಿ ನಿರಂತರವಾಗಿ ನಿಮ್ಮ ಜೊತೆಗೆ ನಾನು ಮಾತಾಡ್ತೀನಿ, ಸಂಪರ್ಕವನ್ನು ಇಟ್ಕೊಳ್ತೀನಿ. ಈ ಇಡೀ ಕ್ಷೇತ್ರಕ್ಕೆ ಒಂದು ದೊಡ್ಡ ಯೋಜನೆಗಳನ್ನು ನಾನು ರೂಪಿಸುತ್ತೇನೆ. ಆ ಯೋಜನೆಯಲ್ಲಿ ಎಲ್ಲ ವರ್ಗದ ಹಿತವೂ ಕೂಡ ಇರ್ತದೆ. ನಿಮ್ಮ ವರ್ಗದ ಹಿತದ ಸಲುವಾಗಿ ನಿಮ್ಮ ಜೊತೆಗೆ ವಿಶೇಷವಾಗಿ ನಿಮ್ಮ ಜೊತೆಗೆ ಮಾತನಾಡಿ, ನಿಮ್ಮ ಅನಿಸಿಕೆಗಳನ್ನು ಕೇಳಿ, ನಿಮ್ಮ ಸಲಹೆಗಳನ್ನು ಪಡೆದು ಆ ವಿಷಯದಲ್ಲಿ ಹಾಕಿ ಆ ಕೆಲಸ ಕಾರ್ಯಗಳನ್ನು ಮಾಡ್ತೇನೆ. ಕೊನೆಯದಾಗಿ ಮತ್ತೆ ಹೇಳ್ತೇನೆ, ನಿಮ್ಮ ಸಹೋದರನ್ನ ನೀವು ದಿಲ್ಲಿ ಕಳಿಸಿದ್ರಿ, ನಿಮ್ಮ ಪರವಾಗಿ ಅಲ್ಲಿ ಧ್ವನಿ ಎತ್ತಾರಂತ ವಿಶ್ವಾಸ ಇದೆ. ತಾವೇನು ಮತ ಹಾಕುವ ಮುಖಾಂತರ ನಿಮ್ಮ ವಿಶ್ವಾಸ ಏನಿಟ್ಟಿದ್ದೀರಿ ಅದಕ್ಕೆ ನ್ಯಾಯವನ್ನು ಕೊಡುವಂತ ಕೆಲಸವನ್ನ ನಾನು ಖಂಡಿತವಾಗಿ ಮಾಡ್ತೇನೆ. ತಮ್ಮೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು, ಕೃತಜ್ಞತೆಗಳು. ಚುನಾವಣೆ ಬರ್ತಾವ ಹೋಗ್ತಾವ, ಆದ್ರೆ ನಮ್ಮ ಬದುಕು ನಿರಂತರವಾಗಿ ನಡೀಬೇಕು. ನಮ್ಮ ಭಾರತದ ಸಾಮಾಜಿಕ ವ್ಯವಸ್ಥೆಯಲ್ಲಿ ಅತ್ಯಂತ ತಳಸ್ತರದಲ್ಲಿ ಹಲವಾರು ಸಮುದಾಯಗಳಿದ್ದಾವೆ. ಅದರಲ್ಲಿ ಮಾದಿಗ ಸಮುದಾಯವು ಕೂಡ ಇದೆ. ಅದರಲ್ಲಿ 5% ಮಾಡೋರೆಲ್ಲರೂ ಕೂಡ ಸೇರಿ ತಾವು ಒಟ್ಟಿಗೆ ಇದ್ದೀರಿ. ನಾನು ಹಾಗೆ ಒಬ್ಬ ವಿದ್ಯಾರ್ಥಿಯಾಗಿ ಸಾಮಾಜಿಕವಾಗಿ ನಾನು ನೋಡಿದಾಗ, ಅಭ್ಯಾಸ ಮಾಡಿದಾಗ, ಸ್ವತಂತ್ರ ಪೂರ್ವದ ವ್ಯವಸ್ಥೆ ಏನಿತ್ತು, ಸಾಮಾಜಿಕ ಮತ್ತು ಬದುಕಿನ ಆರ್ಥಿಕ ಸ್ಥಿತಿ, ಶೈಕ್ಷಣಿಕ ಮಟ್ಟ ಬಹಳ ದೊಡ್ಡ ಪ್ರಮಾಣದಲ್ಲಿ ಬದಲಾವಣೆ ಆಗಿಲ್ಲ.
ಏಣಿಯಲ್ಲಿ ಅತ್ಯಂತ ತೆಳಗಿದ್ದವರು ಮೇಲೆ ಬರ್ಬೇಕಾದ್ರ ಸ್ವಲ್ಪ ಮೇಲಿದ್ದವರು ಜಾಗವನ್ನು ಮಾಡಿಕೊಟ್ಟಾಗ ತೆಳಗಿನವ್ರು ಮೇಲೆ ಬರಕ್ಕೆ ಸಾಧ್ಯ. ಈ ಸಾಮಾಜಿಕ ವ್ಯವಸ್ಥೆ ಬದಲಾವಣೆ ಆಗ್ಬೇಕು. ಇದು ಭಾರತದ ಹಿತದೃಷ್ಟಿಯಿಂದಲೂ ಕೂಡ ಬಹಳ ಮುಖ್ಯ. ಭಾರತದ ಎಲ್ಲ ಸಮುದಾಯಗಳು ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕವಾಗಿ ಮುಂದೆ ಬಂದಾಗ ಸಮಗ್ರ ಭಾರತ ಅಭಿವೃದ್ಧಿ ಆಗ್ತದೆ. ಯಾವ ರೀತಿ ಒಂದು ದೇಹದ ಅಂಗಾಂಗಗಳಲ್ಲಿ ಎಲ್ಲ ಅಂಗಾಂಗಗಳು ಕೆಲಸ ಮಾಡ್ತಾ ಇದ್ದಾಗ ಆ ಮನುಷ್ಯ ಆರೋಗ್ಯಕರವಾಗಿದ್ದಾನೆ ಅಂತ ಹೇಳಿ. ಯಾವ್ದಾದ್ರು ಒಂದು ಕಿರುಬಳು ವಾದಂತಹ ಕೃತಜ್ಞತೆಗಳನ್ನ, ಧನ್ಯವಾದಗಳನ್ನ, ಅಭಿನಂದನೆಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಪ್ರಜಾಪ್ರಭುತ್ವದಲ್ಲಿ ಮತ ಹಾಕ್ಸ್ಕೊಳ್ಳೋರು ದೊಡ್ಡವರಲ್ಲ, ಮತ ಹಾಕೋರು ದೊಡ್ಡವರು. ಅದಕ್ಕೆ ಮತದಾನ ಅಂತಾರ. ನೀವು ದಾನ ಮಾಡಿದ್ರಿ, ಮತ ದಾನ ಮಾಡಿದವನು ದೊಡ್ಡವನು, ದಾನ ಇಸ್ಕೊಂಡವನು ದೊಡ್ಡವನು, ಮಾಡ್ದವನಲ್ಲ, ಮಾಡಿದವರು ನೀವು. ಅದಕ್ಕೆ ಈ ಅಭಿನಂದನೆ ನಿಮಗೆ ಸಲ್ಲಬೇಕು ಅನ್ನುವಂತ ಮಾತನ್ನ ಪ್ರಥಮದಲ್ಲೇ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಈ ಸಮಾರಂಭವನ್ನ ಮಾಡ್ಬೇಕಂತ ಹೇಳಿ ನನ್ನೆಲ್ಲ ಮಿತ್ರರು, ಮಾಳ್ಗಿಯವರು, ನಮ್ಮ ಪರಮೇಶಪ್ಪ, ಗವಿಸಿದ್ದಪ್ಪ, ನಮ್ಮ ಎಲ್ಲಾ ಬಂಧುಗಳು ಮಾಡಲೇಬೇಕು ಮತ್ತು ನಮ್ಮ ಕಾರ್ಯಕ್ರಮಕ್ಕೆ ಬರಬೇಕು ಅಂತ ಅತ್ಯಂತ ಅಭಿಮಾನಪೂರ್ವಕವಾಗಿ ಹೇಳ್ದಂಗ ಅಭಿಮಾನಪೂರ್ವಕವಾಗಿ ತಾವೆಲ್ಲರೂ ಕೂಡ ಒತ್ತಾಯ ಮಾಡಿದ್ರಿ. ಅದೊಂದು ಪ್ರೀತಿಯ ಆಹ್ವಾನ. ಆ ಪ್ರೀತಿಯ ಮುಂದೆ ನಾನು ತಲೆಬಾಗಿದ್ದೇನೆ. ನಾನು ಇವತ್ತು ಇಲ್ಲಿ ಬಂದಿದ್ದೇನೆ. ಈ ಸಮಾರಂಭದಲ್ಲಿ ಅಧ್ಯಕ್ಷತೆ ವಹಿಸಿದಂತ ಶ್ರೀ DS MALAGI ಅವರೇ, ಗವಿಸಿದ್ದಪ್ಪ ದೆಮ್ಮಣ್ಣವರವರೇ, PARAMESHAPPA MEGALAMANI, ನಮ್ಮ ಇನ್ನೊಬ್ಬ ನಮ್ಮ ತಂದೆಯವರ ಜೊತೆಗೆ ರಾಜಕಾರಣವನ್ನ ಮಾಡಿ, ಹೋರಾಟವನ್ನ ಮಾಡಿ ಜಿಲ್ಲೆ ಆಗೋದಕ್ಕೆ ನಿರಂತರವಾಗಿ ಶ್ರಮಪಟ್ಟಂತ ಕೋರಿಶೆಟ್ರೆ, ಮಲ್ಲೇಶಣ್ಣ ಹರಿಜನ್ ಅವರೇ, ಪ್ರಕಾಶ್ ಪೂಜಾರಿ ಅವರೇ, ಸಮಾಜದ ಬಾಂಧವರೇ, ಇಂದು ಹಾವೇರಿ ಜಿಲ್ಲೆಯ ಮಾದಿಗ ಸಮಾಜದ ವತಿಯಿಂದ ಅಭಿನಂದನೆ ಸಮಾರಂಭವನ್ನ ನಾವು ಹಮ್ಮಿಕೊಂಡಿದ್ದೀವಿ. ಈ ಅಭಿನಂದನೆ ನನಗಲ್ಲ, ಈ ಅಭಿನಂದನೆ ನಿಮಗೆ. ಯಾಕಂದ್ರ ನನಗ 7ನೇ ತಾರೀಕು ಮೇಲೆ ನನಗೆ ನೀವು ಮತವನ್ನು ಹಾಕೋ ಮುಖಾಂತರ ಅಭಿನಂದನೆ ಸಲ್ಲಿಸಿಬಿಟ್ಟಿದ್ದೀರಿ. ನಿಮ್ಮ ದೊಡ್ಡ ಪ್ರಮಾಣದ ಬೆಂಬಲದಿಂದ ಇವತ್ತು ಹಾವೇರಿ ಲೋಕಸಭಾದಲ್ಲಿ BJP ಆಯ್ಕೆಯಾಗಲು ದೊಡ್ಡ ಸಹಾಯ ಆಗಿದೆ. ಅದನ್ನು ನಾನು ಅತ್ಯಂತ ಹೃದಯ ಆತ್ಮೀಯ ಸಮಾಜದ ಬಾಂಧವರೇ, ಇಂದು ಹಾವೇರಿ ಜಿಲ್ಲೆಯ ಮಾದಿಗ ಸಮಾಜದ ವತಿಯಿಂದ ಅಭಿನಂದನೆ ಸಮಾರಂಭವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಈ ಅಭಿನಂದನೆ ನನಗಲ್ಲ, ಈ ಅಭಿನಂದನೆ ನಿಮಗೆ. ಯಾಕಂದ್ರೆ ನನಗ 7ನೇ ತಾರೀಕು ಮೇಲೆ ನನಗೆ ನೀವು ಮತವನ್ನು ಹಾಕುವ ಮುಖಾಂತರ ಅಭಿನಂದನೆಯನ್ನು ಸಲ್ಲಿಸಿಬಿಟ್ಟಿದ್ದೀರಿ. ನಿಮ್ಮ ದೊಡ್ಡ ಪ್ರಮಾಣದ ಬೆಂಬಲದಿಂದ ಇವತ್ತು ಹಾವೇರಿ ಲೋಕಸಭಾದಲ್ಲಿ BJP ಆಯ್ಕೆಯಾಗಲು ದೊಡ್ಡ ಸಹಾಯ ಆಗಿದೆ. ಅದನ್ನು ನಾನು ಅತ್ಯಂತ ಹೃದಯದ ಅಂತರಾಳದಿಂದ ನೆನಪಿಸಿಕೊಳ್ಳುತ್ತಾ ಹೃದಯಪೂರ್ವಕವಾದಂಥ ಕೃತಜ್ಞತೆಗಳನ್ನು, ಧನ್ಯವಾದಗಳನ್ನು, ಅಭಿನಂದನೆಗಳು ಹೇಳಕ್ಕೆ ಇಷ್ಟಪಡ್ತೀನಿ. ಪ್ರಜಾಪ್ರಭುತ್ವದಲ್ಲಿ ಮತ ಹಾಕ್ಸ್ಕೊಂಡ್ರು ದೊಡ್ಡವರಲ್ಲ, ಮತ ಹಾಕೋರು ದೊಡ್ಡವರು. ಅದಕ್ಕೆ ಮತದಾನ ಅಂತಾರ. ನೀವು ದಾನ ಮಾಡಿದಿರಿ ಮತ. ದಾನ ಮಾಡಿದವನು ದೊಡ್ಡವನು, ದಾನ ಇಸ್ಕೊಂಡವನು ದೊಡ್ಡವನು, ಮಾಡ್ದವದಲ್ಲ, ಮಾಡಿದವರು ನೀವು. ಅದಕ್ಕೆ ಈ ಅಭಿನಂದನೆ ನಿಮಗೆ ಸಲ್ಲಬೇಕು ಅನ್ನುವಂಥ ಮಾತನ್ನ ಪ್ರಥಮದಲ್ಲೇ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಈ ಸಮಾರಂಭವನ್ನ ಮಾಡ್ಬೇಕಂತ ಹೇಳಿ ನನ್ನೆಲ್ಲ ಮಿತ್ರರು, ಮಾಳ್ಗಿಯವರು, ನಮ್ಮ ಪರಮೇಶ್ವರಪ್ಪ, ಗವಿಸಿದ್ದಪ್ಪ, ನಮ್ಮ ಎಲ್ಲ ಬಂಧುಗಳು ಮಾಡಲೇಬೇಕು, ಮೊದಲು ನಮ್ಮ ಕಾರ್ಯಕ್ರಮಕ್ಕೆ ಬರಬೇಕು ಅಂತ ಅತ್ಯಂತ ಅಭಿಮಾನಪೂರ್ವಕವಾಗಿ ಹೇಳ್ದಂಗೆ ಅಭಿಮಾನಪೂರ್ವಕವಾಗಿ ತಾವೆಲ್ಲರೂ ಕೂಡ ಒತ್ತಾಯ ಮಾಡಿದ್ರಿ. ಅದೊಂದು ಪ್ರೀತಿಯ ಆಹ್ವಾನ. ಆ ಪ್ರೀತಿಯ ಮುಂದೆ ನಾನು ತಲೆಬಾಗಿದ್ದೇನೆ. ನಾನು ಇವತ್ತು ಇಲ್ಲಿ ಬಂದಿದ್ದೇನೆ. ಈ ಸಮಾರಂಭದಲ್ಲಿ ಅಧ್ಯಕ್ಷತೆ ವಹಿಸಿದಂಥ ಶ್ರೀ DS Malgi ಅವರೇ, ಗವಿಸಿದ್ದಪ್ಪ ದೆಮ್ಮಣ್ಣವರವರೇ, ಪರಮೇಶ್ವರ ಜೊತೆಗೆ ರಾಜಕಾರಣವನ್ನು ಮಾಡಿ, ಹೋರಾಟವನ್ನು ಮಾಡಿ ಈ ಜಿಲ್ಲೆ ಆಗೋದಕ್ಕೆ ನಿರಂತರವಾಗಿ ಶ್ರಮ ಪಟ್ಟಂಥ ಕೋರಿ ಶೆಟ್ರೆ, ಮಲ್ಲೇಶಣ್ಣ ಹರ್ಜನ್ ಅವರೇ, ಪ್ರಕಾಶ್ ಪೂಜಾರಿ ಅವರೇ, ನಾಗೇಂದ್ರಣ್ಣ ಕಡ್ಕೊಳ್ಳವರೇ, ಮಂಜುನಾಥ್ ಮಡವಾಳವರೇ, ಹೊನ್ನಪ್ಪ ತಗಡಿನ ಮನಿಯವರೇ ಮತ್ತು ಚಂದ್ರಪ್ಪ ಹರಿಜನ್ ಅವರೇ, ವೇದಿಕೆ ಮೇಲಿರುವಂಥ ಇತರ ಎಲ್ಲ ಗಣ್ಯರೇ, ನೆರೆದಿರುವಂಥ ಅಣ್ಣ ತಮ್ಮಂದಿರೇ.